ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಆರಾಮದೇವು. ಬರ್ರಿ, ಇವತ್ತು ಮದುವೆ ಮನೆ ಸ್ಟೈಲ್ ಒಳಗೆ ಪಾಲಕ್ ಇದನ್ನ ಬಜ್ಜಿ ಮಾಡ್ತಾರಲ್ಲ, ಹಂಗೆ ಮಾಡೋಣ್ರಿ. ಮಾಡಕ್ಕೆ ಏನೇನು ಬೇಕು ನೋಡ್ರಿ. ಕಟ್ ಮಾಡಿ ಇಟ್ಕೊಂಡಿದ್ದ ಕರಿಬೇವು ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಕೋಬೇಕು, ಸಣ್ಣಗೆ ಹೆಚ್ಚಿಟ್ಕೋಬೇಕ್ರಿ. ಆಮೇಲೆ ಒಂದು ಈರುಳ್ಳಿ, ನಾಲ್ಕು ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೋಬೇಕ್ರಿ. ಆಮೇಲೆ ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ತೊಗೋಬೇಕ್ರಿ. ಒಂದು ಬಟ್ಲಾಗುವಷ್ಟು ಕಡಲೆ ಹಿಟ್ಟು ತೊಗೋಬೇಕ್ರಿ. ಆಮೇಲೆ ಒಂದು ಬಟ್ಲಾಗುವಷ್ಟು ಪಾಲಕ್ ತೊಗೋಬೇಕ್ರಿ. ಅಜ್ವಾನ್ ಒಂದು ಸ್ವಲ್ಪ ತೊಗೋಬೇಕ್ರಿ. ಮತ್ತು ಅಡುಗೆ ಸೋಡಾ ತೊಗೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕ್ರಿ. ಈಗ ಇದನ್ನೆಲ್ಲಾನು ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋದನ್ನು ತೋರಿಸ್ತಾನೆ ಬರ್ರಿ. ಈಗ ಫಸ್ಟಕ್ಕೆ ಪಾಲಕ್ ಹಾಕೋಬೇಕ್ರಿ. ಪಾಲಕ್ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದ ಕೊತ್ತಂಬರಿ ಕರಿಬೇವು ಹಾಕೋಬೇಕ್ರಿ. ಆಮೇಲೆ ಅಜ್ವಾನ್ ಒಂದು ಸ್ವಲ್ಪ, ಓಮ್ ಕಾಳು ಅಂತಾರೆ ಇದಕ್ಕೆ ನಿಮ್ಮ ಕಡೆ, ಅದು ಅಜ್ವಾನ್ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಟದ್ದು ಇಟ್ಕೋಬೇಕ್ರಿ. ಆಮೇಲೆ ಇದು ಮೆಣಸಿನ್ಕಾಯಿ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಕಡಲೆ ಹಿಟ್ಟು ಹಾಕೋಬೇಕ್ರಿ. ಮತ್ತು ಇದು ಅಕ್ಕಿ ಹಿಟ್ಟು ಹಾಕೋಬೇಕ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಈ ಟೈಮ್ನಾಗ ಒಂದು ಇದನ್ನ ಆಗುವಷ್ಟು ಆಯಿಲ್ ಹಾಕೋಬೇಕ್ರಿ. ಕಾಶ್ ಅರ್ಶಿದ್ದ ಆಯಿಲ್ ಹಾಕೋಬೇಕ್ರಿ. ಕಾಶಿದ್ದ ಹಾಕಿದ್ರೆ ನಡೀತದ್ರಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೋಬೇಕ್ರಿ, ಭಾಳ ಹಾಕೋಬೇಡ್ರಿ. ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಂಬರ್ರಿ. ಇಲ್ಲಿ ಇದ್ರ ಕನ್ಸಿಸ್ಟೆನ್ಸಿ ಚೇಂಜ್ ಇರ್ತೈತೆ ರೀ. ಇದು ರೌಂಡ್ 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 ಸಣ್ಣ ಸಣ್ಣ ಉತ್ತರ ಕರ್ನಾಟಕದಾಗ ಮ್ಯಾರೇಜ್ ಫಂಕ್ಷನ್ದಾಗೆಲ್ಲ ಇರ್ತಾವಲ್ಲ, ಆ ಶೇಪ್ ಮಾಡ್ಬೇಕ್ರಿ. ಇದು ಇವು ಇವು ಈರುಳ್ಳಿ ಇದನ್ನು ಮಾಡ್ತಾರಲ್ಲ ಬೋಂಡ, ಆ ಟೈಪ್ ಅಲ್ರಿ ಇದು. ಈ ಟೈಪ್ ಮಾಡ್ಬೇಕಾಗ್ತೈತೆ ರೀ. ಇಲ್ಲಿ ಒಂದು ಸ್ವಲ್ಪ ಹಿಟ್ಟೊಳಗೆ ನೀರು ಹಾಕೋಬೇಕಾಗತ್ತೆ ರೀ. ಇದ್ರ ಕನ್ಸಿಸ್ಟೆನ್ಸಿ ಚೇಂಜ್ ಇರ್ತೈತೆ ರೀ. ಇಲ್ಲಿ ಹಿಟ್ಟು ತಿಳು ಇರ್ಬೇಕಾಗ್ತೈತೆ ರೀ, ಗಟ್ಟಿ ಹಿಂಗೆ ಇರ್ಬೇಕಂತ ಹಂಗೇನಿಲ್ಲ ರೀ. ತಿರುಗದ ರುಚಿಗೆ ಪಾಲಕದ ಬಜ್ಜಿ ಮಾಡೋತ್ನಾಗ ಯಾವತ್ತೂ ರೀ ಉಪ್ಪು ನೋಡಿ ಹಾಕೋಬೇಕ್ರಿ. ಭಾಳ ಇಂಪಾರ್ಟೆಂಟ್ ಐತ್ರಿ ಉಪ್ಪು ರೀ. ಯಾಕಂದ್ರೆ ಪಾಲಕ್ ಒಳಗೆ ಉಪ್ಪು ಜಕ್ಕೊಳಂಗಿಲ್ಲ ರೀ. ಒಂದು ಸ್ವಲ್ಪ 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 ಉಪ್ಪು ಕಡಿಮೆನ ಹಾಕ್ಬೇಕ್ರಿ. ನೋಡಿರಿ, ಇನ್ನೂ ಇನ್ನೂ ತೆಳಗೆ ಮಾಡ್ಕೋಬೇಕ್ರಿ ಹಿಟ್ಟು. ಹಾಂ, ಈ ಹದಕ್ಕನ ಹಿಟ್ಟು ಇದು ಮಾಡ್ಕೋಬೇಕ್ರಿ. ಕ್ರಿಸ್ಪಿನೆಸ್ ಚಲೋ ಬರ್ತಾವೆ. ಹ್ಞೂ, ಹಿಂಗೆ ಮಾಡ್ಕೋಬೇಕ್ರಿ ಹಿಟ್ಟು. ಈಗ ರೌಂಡ್ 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 ಹಾಕಿ ತೋರಿಸ್ತೇನೆ ರೀ ನಿಮಗೆ ಹೆಂಗೆ ಆಗ್ತಾವೆ ಅನ್ನೋದು. ಈಗ ಲಾಸ್ಟಕ್ಕೆ ಅಡುಗೆ ಸೋಡಾ ಹಾಕ್ಬೇಕ್ರಿ. ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ರಿ, ಭಾಳ ಹಾಕಬೇಡ್ರಿ. ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಯಾವುದೇ ಬಜ್ಜಿ ಮಾಡೋದ್ನಾಗ ಕಲ್ಸಿದ ಕೂಡಲೇ ಹಾಕಬೇಡ್ರಿ, ಒಂದು ಐದು ನಿಮಿಷ ರೆಸ್ಟಿಗೆ ಬಿಡುತ್ತೆ ರೀ. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ನೋಡತ್ತಾರಲ್ಲ, ಉಪ್ಪು ಕ್ವಾಂಟಿಟಿ ಭಾಳ ಕಡಿಮೆ ಇರ್ಬೇಕ್ರಿ ಇದ್ರಾಗ. ಸ್ವಲ್ಪ ಅಂದ್ರೆ ಸ್ವಲ್ಪ ಇರ್ಬೇಕು. ಫೈನಲಾಗಿ ಹಿಟ್ಟು ರೆಡಿ ಆಗೈತ್ರಿ. ಇವತ್ತನ್ನ ಎಣ್ಣೆ ಹಾಕಿ ಕರ್ಕೊಂಬರ್ರಿ.
ನೋಡ್ರಿ, ರೌಂಡ್ ರೌಂಡ್ ಶೇಪ್ ಹಿಂಗೆ ಬಿಡುದ್ರಿ. ಈ ಇದಕ್ಕೆ ಏನು ಡಿಫ್ರೆನ್ಸ್ ಅಂದ್ರೆ ಪಾಲಕ್ ಮದುವೆ ಮನೆ ಮಾಡುತ್ತಾರಲ್ಲ, ಅದಕ್ಕೆ ಇಲ್ಲಿ ಪಾಲಕ್ ಯೂಸ್ ಕಡಿಮೆ ಮಾಡಿರ್ತಾರೆ. ಅಂದ್ರೆ ಭಾಳ ಜನ ಬಂದಿರ್ತಾರಲ್ಲ, ಅಷ್ಟು ಮಂದಿಗೆಲ್ಲ ಪಾಲಕ್ ಹಾಕಿ ಮಾಡ್ಬೇಕಂದ್ರೆ ಆಗಂಗಿಲ್ಲ ರೀ. ಅದು ಸ್ವಲ್ಪ ಕಡಿಮೆ ಹಾಕಿರ್ತಾರೆ ನೋಡ್ರಿ. ಹಿಂಗೆ ಒಂದೊಂದೊಂದು ರೌಂಡ್ ರೌಂಡ್ ಬಿಟ್ಕೊ ಗೋಲ್ಡ್ ನೋಡ್ರಿ. ಇಲ್ಲಿ ನೋಡ್ರಿ, ಆವಾಜ್ ಬರತ್ತ ಗೊತ್ತದ. ಹಿಂಗೆ ಗೋಲ್ಡನ್ ಬ್ರೌನ್ ಕಲರ್ ಆಗುತ್ತನ್ನ ಇದು ಮಾಡ್ಬೇಕ್ರಿ. ಒಟ್ಟು ಆಯಿಲ್ ತೊಗೊಂಡಿಲ್ಲ ನೋಡ್ರಿ, ಹಿಂಗೆ ಆಗ್ತವೆ ಫೈನಲ್ ಆಗಿ ನೋಡ್ರಿ. ಫೈನಲ್ ಆಗಿರಿ ಮದ್ವೆ ಮನ್ಯಾಗೆಲ್ಲ ಮಾಡ್ತಾರೆ ನೋಡ್ರಿ, ಆ ಪಾಲಕ್ ಬಜ್ಜಿ ರೆಡಿ ಆಗ್ಯಾವ್ರಿ. ನೀವು ಮಾಡಿರಿ, ತಿನ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you one and all.